Hello friends, welcome back to my channel. ಈ ವಿಡಿಯೋದಲ್ಲಿ ಈ ಬೇಸಿಗೆ ಕಾಲದ ಟೈಮಲ್ಲಿ ಎಲ್ಲ ಗಿಡಗಳಿಗೂ ಹಾಕಬಹುದಾದ ಒಂದು ಅತ್ಯುತ್ತಮವಾದ ಲಿಕ್ವಿಡ್ ಫರ್ಟಿಲೈಸರನ್ನು ಯಾವ ರೀತಿ ರೆಡಿ ಮಾಡಿಕೊಳ್ಳೋದು ಅಂತ ತಿಳಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಬೇಸಿಗೆ ಕಾಲದ ಟೈಮಲ್ಲಿ ನಾವು ಜಾಸ್ತಿ ಆದಷ್ಟು ನಮ್ಮ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರನ್ನೇ ಕೊಡಬೇಕು. ಯಾಕೆಂದರೆ ಬೇಸಿಗೆಯಲ್ಲಿ ಗಿಡಗಳಿಗೆ ನೀರಿನ ಅವಶ್ಯಕತೆ ತುಂಬ ಜಾಸ್ತಿ ಇರುವುದರಿಂದ ನಾವು ಲಿಕ್ವಿಡ್ ಫರ್ಟಿಲೈಸರನ್ನು ಕೊಟ್ಟಾಗ ಗಿಡಗಳು ಅದನ್ನು ಚೆನ್ನಾಗಿ ಹೀರ್ಕೊಂಡು ಗಿಡ ಕೂಡ ಚೆನ್ನಾಗಿ ಬೆಳೀತದೆ. ಹಾಗೆಯೇ ಹೂವುಗಳು ಕೂಡ ತುಂಬಾ ಜಾಸ್ತಿ ಬಿಡ್ತದೆ. ಈ ದಾಸವಾಳ ಹಾಗೆ ಗುಲಾಬಿ ಗಿಡ ಅನ್ನುವಂಥದ್ದು ಹೆವಿ ಫೀಡರ್ ಪ್ಲ್ಯಾಂಟ್ ಆಗಿರೋದ್ರಿಂದ ಫರ್ಟಿಲೈಸರನ್ನು ಯಾವಾಗಲೂ ಕ್ರಮವಾಗಿ ಕೊಡ್ತಾನೆ ಬರಬೇಕಾಗುತ್ತೆ. ಹಾಗಿದ್ರೆ ಮಾತ್ರ ನಮ್ಮ ಗಿಡದಲ್ಲಿ ಹೂವು ಚೆನ್ನಾಗಿ ಬರ್ತಾ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಮನೆಯಲ್ಲೇ ನಾವು ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದಾದ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ನಿಮಗೆ ಹೇಳ್ತಾ ಇದ್ದೀನಿ. ಈ ಫರ್ಟಿಲೈಸರನ್ನು ನಾವು ಕ್ರಮವಾಗಿ ಬೇಸಿಗೆಗಾಲದ ಟೈಮಲ್ಲಿ 15 ದಿವಸಕ್ಕೊಮ್ಮೆ ಹಾಕ್ಕೊಳ್ಬಹುದು. ಇದು ಫ್ಲವರಿಂಗ್ ಪ್ಲ್ಯಾಂಟ್ ಮಾತ್ರ ಅಲ್ಲದೆ ಕೂಡ ನಾವು ತರಕಾರಿ ಗಿಡಗಳಿಗೂ ಕೂಡ ಈ ಫರ್ಟಿಲೈಸರನ್ನು ಆರಾಮಾಗಿ ಸಾಕಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಬಹುದು. ಆಗ ತರಕಾರಿ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ತರಕಾರಿ ಬಿಡ್ತದೆ. ಈಗ ಈ ಲಿಕ್ವಿಡ್ ಫರ್ಟಿಲೈಸರ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ನಾನಿಲ್ಲಿ ಈ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ 3ರಿಂದ 4 kg ಆಗುವಷ್ಟು ಸಗಣಿಯನ್ನು ತಗೊಂಡಿದ್ದೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸಗಣಿ ಅನ್ನೋದು ಎಲ್ಲ ಗಿಡಗಳಿಗೂ ಹಾಕಬಹುದಾದ ಒಂದು ಅತ್ಯುತ್ತಮವಾದ ಫರ್ಟಿಲೈಸರ್. ಹಾಗೆಯೇ ನಾನಿಲ್ಲಿ ಅದಕ್ಕೆ ಇನ್ನೊಂದು ವಸ್ತುವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದು ನೆಲಗಡಲೆ ಹಿಂಡಿ. ಇದು ಕೂಡ ಒಂದು ಅತ್ಯುತ್ತಮವಾದ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಆದರೆ ಇದನ್ನು ನಾವು ಡೈರೆಕ್ಟಾಗಿ ಹಾಕುವಂತಿಲ್ಲ. ಇದನ್ನು ನಾವು ಸಗಣಿಯ ಜೊತೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಕಬೇಕಾಗುತ್ತೆ. ನಾನಿಲ್ಲಿ 1 kg ಆಗುವಷ್ಟು ತಗೊಂಡು ಬಂದಿದ್ದೀನಿ. ಆದರೆ ಅದರಲ್ಲಿ ಅರ್ಧ kg ಆಗುವಷ್ಟು 3ರಿಂದ 4 kg ಸಗಣಿಯ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೆಲಗಡಲೆ ಬೀಜದಿಂದ ಎಣ್ಣೆಯನ್ನು ತೆಗೆದು ಅದರಲ್ಲಿ ಉಳಿದಿರುವಂತಹ ವೇಸ್ಟಿನಿಂದ ಈ ಒಂದು ವಸ್ತುವನ್ನು ತಯಾರಿಸ್ತಾರೆ. ಇದರಲ್ಲಿಯೂ ಕೂಡ ಅನೇಕ ಪೋಷಕಾಂಶಗಳಿರ್ತವೆ. ಇದರಲ್ಲಿರುವ ಪೋಷಕಾಂಶಗಳು ನಮ್ಮ ಗಿಡದ ಬೆಳವಣಿಗೆಗೆ ಸಹಾಯ ಮಾಡ್ತದೆ. ಹಾಗೆ ಹೂವು ಬಿಡುವಂತಹ ಗಿಡದಲ್ಲಿ ಜಾಸ್ತಿ ಹೂವು ಬಿಡಲಿಕ್ಕೆ, ಹಾಗೆ ತರಕಾರಿ ಗಿಡಗಳಲ್ಲಿ ಚೆನ್ನಾಗಿ ತರಕಾರಿ ಬರಲಿಕ್ಕೆ ಇದರಲ್ಲಿರುವ ಪೋಷಕಾಂಶಗಳು ತುಂಬಾ ಸಹಾಯ ಮಾಡ್ತವೆ. ಇದಕ್ಕೆ ಈಗ ಸಗಣಿ ಹಾಗೂ ನೆಲಗಡಲೆ ಹಿಂಡಿ ಮುಳುಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಒಂದೇ ದಿವಸಕ್ಕೆ ಕರಗಿ ಹೋಗುವುದಿಲ್ಲ. ಇದನ್ನು ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಅದೇ ದಿವಸ ಗಿಡಗಳಿಗೆ ಹಾಕಬಾರ್ದು. 3ರಿಂದ 4 ದಿವಸ ಆದರೂ ಅದನ್ನು ಹಾಗೆ ಬಿಡಬೇಕು. ಈ ಥರ ಬಕೆಟಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಬಕೆಟಿಗೆ ಮುಚ್ಚಳ ಇದ್ದರೆ ಅದನ್ನು ಮುಚ್ಚಿ ಇಟ್ಕೊಳ್ಬೋದು. ಇಲ್ಲ ಅಂದರೆ ಬಕೆಟ್ ಮೇಲೆ ಯಾವುದಾದ್ರೂ ಒಂದು ಭಾರವಾದ ವಸ್ತುವನ್ನು ಇಟ್ಟು 3ರಿಂದ 4 ದಿವಸ ಹಾಗೆ ಬಿಡಬೇಕು. ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗ್ತದೆ. ಇದನ್ನು ಇನ್ನು ಮುಚ್ಚಿ ನೆರಳಲ್ಲಿ ಇಟ್ಕೊಳ್ಬೇಕು. ಬಿಸಿಲಿರುವಂತಹ ಪ್ಲೇಸಲ್ಲಿ ಇಟ್ಕೊಳ್ಬಾರ್ದು. ನೆರಳಿರುವಂತಹ ಪ್ಲೇಸಲ್ಲಿ, ತುಂಬ ತಂಪಾಗಿರುವಂತಹ ಪ್ಲೇಸಲ್ಲಿ ಇದನ್ನು 3ರಿಂದ 4 ದಿವಸ ಇಟ್ಕೊಳ್ಬೇಕು. ಅದು ಅಲ್ಲಿಗೆ ತುಂಬ ಚೆನ್ನಾಗಿ ಕೊಳೆತು ಹೋಗ್ತದೆ. ಈಗ ನೋಡಿ, ಇದು ನಾನು ಮಾರನೇ ದಿವಸ, ಆದರೆ ಒಂದೇ ದಿವಸಕ್ಕೆ ಎಷ್ಟು ಚೆನ್ನಾಗಿ ಕೊಳೆತು ಹೋಗಿದೆ ಅಂತ ನೋಡಿ. ಈಗ ಒಂದು ಕೋಲನ್ನು ತಗೊಂಡು ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವಿಲ್ಲಿ ವೈಟ್ ವೈಟ್ ಥರ ಕಾಣಿಸ್ತಾ ಇದೆ ನೋಡಿ, ಅದು ನೆಲಗಡಲೆ ಹಿಂಡಿ ಸ್ವಲ್ಪ ಕರಗಿ ಹೋಗಿರುವಂಥದ್ದು. ಈಗ 2 ದಿವಸ ಆಗಿದೆ ನೋಡಿ. 2 ದಿವಸಕ್ಕೆ ಇನ್ನೂ ಚೆನ್ನಾಗಿ ಕೊಳೆತು ಹೋಗಿದೆ. ಆದರೆ ಇದು ಮಾತ್ರ ತುಂಬಾ ಸ್ಮೆಲ್ ಬರ್ತದೆ. ಯಾಕೆಂದರೆ ನೆಲಗಡಲೆ ಹಿಂಡಿ ಮತ್ತು ಸಗಣಿ ಒಟ್ಟಿಗೆ ಕೊಳಿತದಲ್ವಾ, ಅದಕ್ಕೋಸ್ಕರ ತುಂಬಾ ಸ್ಮೆಲ್ ಬರ್ತದೆ. ಆದರೆ ಸಗಣಿ ಮತ್ತು ನೆಲಗಡಲೆ ಹಿಂಡಿ ಚೆನ್ನಾಗಿ ಕೊಳೆತು ಹೋಗಿದೆ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಇದನ್ನು ನಾವು ದಿನಾ ಓಪನ್ ಮಾಡಿಕೊಂಡು ಒಂದು ಕೋಲನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಮತ್ತು ಹಾಗೆ ಮುಚ್ಚಿ ಇಡಬೇಕು. ಈಗ 3 ದಿವಸ ಆಗಿದೆ ನೋಡಿ, ಇನ್ನೂ ಚೆನ್ನಾಗಿ ಕೊಳ್ತಿದೆ. 3 ದಿವಸ ಆದಮೇಲೆ ನಾವು ಅದನ್ನು ಗಿಡಕ್ಕೆ ಹಾಕ್ಕೊಳ್ಬಹುದು. ಇಲ್ಲ ಅಂತ ಹೇಳಿದರೆ ನಮಗೆ ಫ್ರೀ ಇಲ್ಲ, ಹಾಗೆ ಹಾಕಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಅಂತ ಹೇಳಿದರೆ 4 ದಿವಸ ಅಥವಾ 5 ದಿವಸದ ಒಳಗೆ ಅದನ್ನು ಹಾಕ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಈ ಥರ ಚೆನ್ನಾಗಿ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಆದಷ್ಟು ನಾವು ಸಂಜೆಯ ಹೊತ್ತಿಗೆ ಹಾಕ್ಕೊಂಡ್ರೆ ಒಳ್ಳೆಯದು.
ಇನ್ನು ಇದನ್ನು ನಾವು ಗಿಡಕ್ಕೆ ಹಾಕೊಳ್ಬಹುದು. ಯಾವುದೇ ಕಾರಣಕ್ಕೂ ಇಷ್ಟು ದಪ್ಪಗಿರುವಾಗ ಈ ಮಿಶ್ರಣವನ್ನು ಗಿಡಕ್ಕೆ ಹಾಕೊಳ್ಬಾರ್ದು. ಯಾಕೆಂದರೆ ಇದು ತುಂಬ ಪವರ್ ಇರೋದ್ರಿಂದ ಗಿಡ 1 ಅಥವಾ 2 ದಿವಸದಲ್ಲೇ ಸಾಯುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಇದಕ್ಕೆ ಈಗ ಸಾಕಷ್ಟು ನೀರನ್ನು ನಾವು ಮಿಕ್ಸ್ ಮಾಡಿಕೊಂಡು ನಂತರ ಗಿಡದ ಬುಡಕ್ಕೆ ಹಾಕ್ಕೊಳ್ಬೇಕು. ಈ ಮಿಶ್ರಣ ಅರ್ಧ ಬಕೆಟ್ ಆಗಿದ್ದರೆ ಅದಕ್ಕೆ ಪುನಃ ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಫುಲ್ ಬಕೆಟ್ ಆಗುವಷ್ಟು ಮಾಡಿ ಇಟ್ಕೊಳ್ಬೇಕು. ನಂತರ ಒಂದು ಬಕೆಟ್ನಲ್ಲಿ ಅರ್ಧ ಬಕೆಟ್ ನೀರನ್ನು ತೆಗೆದಿಟ್ಕೊಂಡು ಅದಕ್ಕೆ ಈ ಮಿಶ್ರಣವನ್ನು 1ರಿಂದ 1.5 ಮಗ್ಗ ಆಗುವಷ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ. ನಾನು ನನ್ನ ಹತ್ತಿರುವ ಎಲ್ಲ ಗಿಡಗಳಿಗೂ ಕೂಡ ಈ ಮಿಶ್ರಣವನ್ನು ಹಾಕ್ಕೊಳ್ತೀನಿ. ನನ್ನ ನೀರು ಸೋನೆ ಗಿಡಗಳಿಗೂ ಕೂಡ ಈ ಮಿಶ್ರಣವನ್ನು ನಾನು ತುಂಬ ತೆಳುವಾಗಿ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ನಾನಿಲ್ಲಿ ಅರ್ಧ ಬಕೆಟ್ ನೀರನ್ನು ತೆಗೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೊಗ್ಗು ಆಗುವಷ್ಟು ಫಸ್ಟ್ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕೆಂದರೆ ನೀರು ಮತ್ತು ಸಗಣಿ ನೀರು ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಆ ನೀರನ್ನು ಪ್ರಮಾಣವನ್ನು ನೋಡ್ಕೊಳ್ತೀನಿ. ಅದು ತೆಳುವಾಗಿದೆಯಾ ಅಥವಾ ದಪ್ಪ ಆಗಿದೆಯಾ ನೋಡಿಕೊಂಡು ಬೇಕಿದ್ದರೆ ಇನ್ನೂ ಅರ್ಧ ಮೊಗ್ಗು ಆಗುವಷ್ಟು ಹಾಕ್ಕೊಳ್ಬಹುದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಅದನ್ನು ನೋಡ್ಕೊಳ್ಬೇಕು ನಾವು. ತುಂಬ ತೆಳುವಾಗಿದ್ದರೆ ಇನ್ನೂ ಒಂದು ಅರ್ಧ ಮುಕ್ಕಾಲು ಮೊಗ್ಗಾಗುವಷ್ಟು ಹಾಕ್ಕೊಳ್ಬಹುದು. ತರಕಾರಿ ಗಿಡಗಳಿಗೆ ನಾವು ಈ ಮಿಶ್ರಣವನ್ನು ಹಾಕೋದಾದರೆ ನಾನು ತಗೊಂಡಿರುವ ನೀರಿನಲ್ಲಿ ಅರ್ಧ ಪ್ರಮಾಣದಷ್ಟು ನೀರನ್ನು ತಗೊಂಡು 2 ಮೊಗ್ಗಾಗುವಷ್ಟು ಸಗಣಿ ನೀರನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗ್ತದೆ. ಎಲ್ಲ ತರಕಾರಿಗಳಿಗೂ ಇದನ್ನು ಹಾಕ್ಕೊಳ್ಬೋದು. ಬಸಳೆಗೆ, ಹಾಗೆ ತೊಂಡೆ ಗಿಡಗಳಿಗೆ, ಅಲಸಂಡೆ ಗಿಡಗಳಿಗೆ, ಸವತೆಕಾಯಿ ಗಿಡಗಳಿಗೆ, ಎಲ್ಲ ಗಿಡಗಳಿಗೂ ಕೂಡ ಇದನ್ನು ಹಾಕ್ಕೊಳ್ಬಹುದು. ನಾನಿಲ್ಲಿ ಒಂದು ಮೊಗ್ಗಾಗುವಷ್ಟು ಹಾಕ್ತಾ ಇದ್ದೀನಿ ಪಾಟಲ್ಲಿರುವ ಗಿಡಗಳಿಗೆ. ಇದು ಸ್ವಲ್ಪ ದೊಡ್ಡ ಪಾಟಲ್ಲಿರುವ ಗಿಡ ಆದದ್ರಿಂದ ಒಂದು ಮೊಗ್ಗಾಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಗುಲಾಬಿ ಗಿಡಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಫರ್ಟಿಲೈಸರನ್ನು ನಾವು ಯಾವುದೇ ಗಿಡಕ್ಕೆ ಹಾಕೋದಾದರೂ 15ರಿಂದ 20 ದಿವಸಕ್ಕೊಮ್ಮೆ ಹಾಕ್ಕೊಂಡ್ರೆ ಸಾಕಾಗ್ತದೆ. ಇಲ್ಲಿ ನಾನು ದಾಸವಾಳ ಗಿಡಗಳಿಗೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನರ್ಸರಿಯಿಂದ ತಂದಂತಹ ದಾಸವಾಳ ಗಿಡ ಈಗ ಚೆನ್ನಾಗಿ ಚಿಗುರು ಬರ್ತಾ ಇದೆ, ಅದಕ್ಕೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಎಲ್ಲ ಗಿಡಗಳಿಗೂ ನಾನು ಇದನ್ನು ಹಾಕ್ಕೊಳ್ತೀನಿ. ಈ ಫರ್ಟಿಲೈಸರನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. Thank you for watching.